ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಚಿತ್ರಾನ್ನ ಇದು ಬಹಳ ಸಾಂಪ್ರದಾಯಿಕ ಚಿತ್ರಾನ್ನ. ನೋಡಿ, ಸಾಸಿವೆ ಒಂದು ಚಮಚ, ಮೆಣಸು ಖಾರಕ್ಕೆ ತಕ್ಕ ಎರಡರಿಂದ ಮೂರು, ಎರಡು ಕಪ್ ಅನ್ನದ ಚಿತ್ರಾನ್ನ ಮಾಡುವಂತಹ ಮಸಾಲೆಗಳನ್ನು ನೋಡಿಕೊಳ್ಳಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇವೆ. ಇದರಲ್ಲಿ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿ ನೋಡಿ, ಇದಕ್ಕೆ ಸ್ವಲ್ಪ ಅರಶಿನ ಹುಡಿ, ಉಪ್ಪು ಮತ್ತು
ಮತ್ತೆ ಅದಕ್ಕೆ ಕಾಯಿ ಸುಲಿ ಹಾಕಲ್ಲ.
ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ದೊಡ್ಡ ನಿಂಬೆ ಗಾತ್ರದ ಬೆಲ್ಲ, ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ತರಿ ತರಿ ಮಾಡಿಕೊಳ್ಳಿ. ನಂತರ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿ ನೋಡಿ, ಅರ್ಧ ಕಪ್ ಆಗ್ತದೆ ಅದು ಫ್ರೆಶ್ ತುರಿದ ತೆಂಗಿನ ತುರಿ. ಈ ತೆ ಇಷ್ಟು ಹಾಕಿದ ಮೇಲೆ ಇದನ್ನು ಇನ್ನೊಮ್ಮೆ ಮಿಕ್ಸಿಯಲ್ಲಿ ಪಲ್ಸರ್ ಮಾಡಿಕೊಳ್ಳೋಣ. ಅದೇನು ಪೇಸ್ಟ್ ಆಗುವುದು ಏನು ಬೇಡ, ಜಸ್ಟ್ ಚೆನ್ನಾಗಿ ಮಿಕ್ಸ್ ಆದ್ರಾಯಿತು. ಈಗ ನೋಡಿ, ಇದು ಬೆಲ್ಲ ಎಲ್ಲ ಹಾಕಿದಾಗ ಸ್ವಲ್ಪ ಅಂಟ್ಕೊಳ್ತದೆ. ಹಾಗೆ ಸ್ವಲ್ಪ ಪಲ್ಸರಿನಲ್ಲಿ ಎರಡು ಮೂರು ಸತಿ ಪಲ್ಸ್ ಮಾಡಿ ಮಸಾಲೆ ರೆಡಿ ಮಾಡಿಕೊಳ್ಳಿ. ಇದು ಬಹಳ ಸಾಂಪ್ರದಾಯಿಕವಾದ ಚಿತ್ರಾನ್ನ ಮಾಡುವಂತಹ ಮಸಾಲೆ. ಕ ದೇವಸ್ಥಾನಗಳಲ್ಲಿ, ಫಂಕ್ಷನ್ಗಳಲ್ಲಿ, ಮನೆಯ ಪೂಜೆ ಇತ್ಯಾದಿಗಳಲ್ಲಿ ಮಾಡುವಂತಹ ಚಿತ್ರಾನ್ನ. ಈಗ ಒಂದು ಬಾಣಲೆಯಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಳ್ಳಿ. ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸು. ಒಗ್ಗರಣೆ ತಯಾರಾಗ್ತಾ ಇದೆ ನೋಡಿ. ಸಾಸಿವೆ, ಮೆಣಸು, ಉದ್ದಿನಬೇಳೆ, ನೆಲಕಡಲೆ ಇಷ್ಟು ವಿಷಯಗಳನ್ನು ಹಾಕಿ ಒಂದು ಚೊಕ್ಕದಾದ ಒಗ್ಗರಣೆ ತಯಾರು ಮಾಡಿ ಇಟ್ಟುಕೊಳ್ಳಿ. ಈ ಒಗ್ಗರಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕಿಕೊಳ್ಳಿ. ಈಗ ಚಿತ್ರಾನ್ನಕ್ಕೆ ಬೇಕಾಗಿರುವಂತಹ ಒಗ್ಗರಣೆ ರೆಡಿ ಆಯಿತು. ಇಲ್ಲಿ ನೀವು ನೋಡಿರಬಹುದು, ಇಲ್ಲಿ ನಾವು ಯಾವುದೇ ಬೆಳ್ಳುಳ್ಳಿ, ಈರುಳ್ಳಿ ಉಪಯೋಗ ಮಾಡ್ತಾ ಇಲ್ಲ. ಇದು ಪರಿಮಳಕ್ಕಾಗಿ ನನ್ನ ನನ್ನ ಅಮ್ಮನ ಮನೆಯಲ್ಲಿತ್ತು ಗಂಧಸಾಲೆ ಎಲೆ ಅಂತ ಕರಿತೇವೆ ನಾವು. ಅದೊಂದು ಭಾರಿ ಪರಿಮಳದ ಒಂದು ಗಿಡ. ಅದು ಅನ್ನಕ್ಕೆ ಒಳ್ಳೆ ಪರಿಮಳವನ್ನು ಕೊಡುತ್ತದೆ. ಅದನ್ನು ಸ್ವಲ್ಪ ಹಾಕಿದೆವು. ಇದ್ದರೆ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ಉರಿ ಸಣ್ಣದಿರಲಿ.
ಈಗ ಮೊದಲೇ ಮಾಡಿಟ್ಟುಕೊಂಡಂತಹ ಉದುರುದುರಾದ ಬೆಳ್ತಿಗೆ ಅನ್ನ, ಇದು ನಾವು ಸೋನಾ ಮಸೂರಿಯಿಂದ ಅನ್ನ ಮಾಡಿದ್ದು. ಇದು ಉದುರುದುರಾಗಿರಬೇಕು, ಮುದ್ದೆ ಆಗಿದ್ದರೆ ಚಿತ್ರಾನ್ನಕ್ಕೆ ಅಷ್ಟೊಂದು ಸರಿ ಹೋಗೋದಿಲ್ಲ. ನೋಡಿ, ಚೆನ್ನಾಗಿ ಉದುರುದುರಾದ ಬೆಳ್ತಿಗೆ ಅನ್ನ ಮಸಾಲೆ ತಯಾರಾಯಿತು. ಈಗ ಇದನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ನೀವೀಗ ನೋಡ್ತಾ ಇರಬಹುದು, ಈ ಅನ್ನವನ್ನು ಹಾಕಿ ಅದೊಂದು ಚೂರೇ ಚೂರು ತಣ್ಣಗಾಗಲು ಬಿಡಬೇಕು, ಯಾಕೆಂದರೆ ಮಿಕ್ಸ್ ಮಾಡುವಾಗ ಮುದ್ದೆ ಆಗಬಾರದು. ಆ ಥರ ತಣ್ಣಗಾಗಲು ಬಿಟ್ಟ ನಂತರ ಈಗ ಅದಕ್ಕೆ ನಾವು ಮಸಾಲೆಯನ್ನು ಹಾಕಿಕೊಳ್ಳೋಣ. ಮಸಾಲೆಯನ್ನು ಸ ಬದಿ ಬದಿಯಿಂದಲೇ ಮಿಕ್ಸ್ ಮಾಡ್ತಾ ಮಾಡ್ತಾ ಅನ್ನವನ್ನು ಮೇಲಿಂದ ಮೇಲಿಂದ ಸಟ್ಟುಗದಿಂದ ಮಿಕ್ಸ್ ಮಾಡಿ ಅನ್ನಕ್ಕೆ ಈ ಮಸಾಲೆಯನ್ನು ಮಿಕ್ಸ್ ಮಾಡಿ. ಮಸಾಲೆಯನ್ನು ಹುರಿಯುವುದು ಎಲ್ಲ ಏನು ಅವಶ್ಯಕತೆ ಇಲ್ಲ. ಒಗ್ಗರಣೆ ತಯಾರು ಮಾಡಿ ನಂತರ ಅನ್ನಕ್ಕೆ ಈ ಮಸಾಲೆಯನ್ನು ಮಿಕ್ಸ್ ಮಾಡಿ ಒಗ್ಗರಣೆಯ ಪಾತ್ರಕ್ಕೆ ಹಾಕಿ ತಿರುಗಿಸಿ ತೆಗೆದಿಟ್ಟರಾಯಿತು. ಅತ್ಯಂತ ಸುಲಭ, ಆದರೆ ಅತ್ಯಂತ ಸಾಂಪ್ರದಾಯಿಕ ಹುಣಸೆ ಚಿತ್ರಾನ್ನ ಅಂತ ಕರಿಬಹುದು ಇದನ್ನು. ಇದರಲ್ಲಿ ನೋಡಿ, ಹುಳಿಗಾಗಿ ಹುಣಸೆ ಹಣ್ಣನ್ನು ಉಪಯೋಗ ಮಾಡಿದ್ದೇವೆ. ಮತ್ತು ಮೆಣಸಿನ ಹುಡಿ, ಬೆಲ್ಲ, ಅರಶಿನ ಹುಡಿ, ಸಾಸಿವೆ, ಕೆಂಪು ಮೆಣಸು, ಇಷ್ಟು ಸಾಮಗ್ರಿಗಳನ್ನು ಹಾಕಿ ಮಸಾಲೆ ತಯಾರು ಮಾಡಿದ್ದೇವೆ. ಹಾಗೆ ಕೆಲವರು ಇದನ್ನು ಸಾಸಿವೆ ಚಿತ್ರಾನ್ನ ಅಂತಲೂ ಕರೆಯುತ್ತಾರೆ. ಇದು ನಮ್ಮ ಊರಿನ ಎಲ್ಲ ಕಾರ್ಯಕ್ರಮಗಳಲ್ಲಿ, ಮುಖ್ಯವಾಗಿ ಬ್ರಾಹ್ಮಿನ್ಸ್ ಸಾಂಪ್ರದಾಯಿಕ ಕಾರ್ಯಕ್ರಮಗಳಲ್ಲಿ ಚಿತ್ರಾನ್ನ ಒಂದು ನಮಗೆ ಮಾಡಲೇಬೇಕು. ಯಾವುದೇ ಪೂಜೆ, ನಾಮಕರಣ, ಸೀಮಂತ ಏನಿದ್ದರೂ ಕೂಡ ನಮಗೆ ಚಿತ್ರಾನ್ನ ಒಂದು ಅತ್ಯಂತ ಅವಶ್ಯಕ. ಈ ರುಚಿಯಾದ ಅತ್ಯಂತ ಸಾಂಪ್ರದಾಯಿಕ ಚಿತ್ರಾನ್ನದ recipe ಯನ್ನು ನೋಡಿದ್ದೀರಲ್ಲ, ಇದು ಕೆಲವರಿಗೆ ಮರೆತು ಹೋಗಿರಬಹುದು ಎಂದು ನಾನಿದನ್ನು ವಿಡಿಯೋ ಮಾಡಿ ಹಾಕಿದ್ದೇನೆ. ಇಂಥದ್ದೆಲ್ಲ ನನ್ನ ಅಮ್ಮ ಮಾಡುತ್ತಿರುತ್ತಾರೆ. ಅವರಿಗೆ ಇದೆಲ್ಲ ಆಗಾಗ ಮಾಡುವಂತಹ ಪ್ರಾಕ್ಟೀಸ್ ಇರುವುದರಿಂದ ಅವರಿಗೆ ಮರೆತು ಹೋಗುವುದಿಲ್ಲ. ನಾವೆಲ್ಲ ಒಮ್ಮೊಮ್ಮೆ ಮಾಡುವಾಗ ಇದರ recipe ಗಳು ಮರೆತು ಹೋಗುತ್ತದೆ. ಹಾಗಾಗಿ ಈ ಹಳೆ ಸಾಂಪ್ರದಾಯಿಕ ಸಾಸಿವೆ ಚಿತ್ರಾನ್ನ ಅಥವಾ ಹುಣಸೆ ಹುಳಿ ಚಿತ್ರಾನ್ನದ ಒಂದು ವಿಡಿಯೋವನ್ನು ನೋಡಿದ್ದೀರಿ. ಈಗ ಒಗ್ಗರಣೆ ರೆಡಿ ಮಾಡಿದ್ವಲ್ಲ, ಅದನ್ನು ಇದರ ಮೇಲಿನಿಂದ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅಥವಾ ಒಗ್ಗರಣೆ ಇದ್ದ ಪಾತ್ರಕ್ಕೆ ಈ ಮಸಾಲೆ ಮಿಕ್ಸ್ ಮಾಡಿದ ಅನ್ನವನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಹೇಗೆ ಕೂಡ ಮಾಡಬಹುದು, ಆದರೆ ಒಲೆಯಲ್ಲಿ ಇಡಬೇಕಾದ ಅವಶ್ಯಕತೆ ಇಲ್ಲ. ಈ ರುಚಿಯಾದ ಸಾಂಪ್ರದಾಯಿಕ ಚಿತ್ರಾನ್ನ ಹೇಗಿತ್ತು ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಮತ್ತು ಈ recipe ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ.
ನನಗಂತೂ ಇಂತಹ ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡುವುದು, ತಿನ್ನುವುದಂದರೆ ಬಹಳ ಇಷ್ಟ. ನಾನು ಅಮ್ಮನಲ್ಲಿಗೆ ಹೋಗಿದ್ದಾಗ ನಾವು ಇಂಥ ಹೊಸ ಹೊಸ ಅಡುಗೆಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿ ತರುತ್ತೇನೆ. ಅಮ್ಮನ ಅಡುಗೆ ಪ್ಲೇಲಿಸ್ಟಿನಲ್ಲಿ ಇಂತಹ ಸಾಂಪ್ರದಾಯಿಕ ಅಡುಗೆಗಳನ್ನು ತುಂಬ ಹಾಕಿದ್ದೇನೆ. ದಯವಿಟ್ಟು ನೋಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.